ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಶ್ರೀ ಗುರುಭ್ಯೋ ನಮಃ. ಗುರು ಕರ್ಕರಾಶಿಗೆ ತನ್ನ ಉಚ್ಚ ರಾಶಿಗೆ ಅಲ್ಪಕಾಲ, ಒಂದೂವರೆ ತಿಂಗಳಷ್ಟು ಅಲ್ಪಕಾಲ ಮಿಥುನದಿಂದ ಕರ್ಕರಾಶಿಗೆ ಬರ್ತಕ್ಕಂತಹ ಮಾಸವೂ ಕೂಡ ಅಕ್ಟೋಬರ್ ತಿಂಗಳಲ್ಲಿ ಬರ್ತದೆ. ಹನ್ನೆರಡು ವರ್ಷಕ್ಕೆ ಒಮ್ಮೆ, ಮತ್ತೆ ಇನ್ನೂ ಹನ್ನೊಂದು ವರ್ಷ ಕಾಯಬೇಕು, ರಾಶಿಗೆ ಗುರುವು ಬರಬೇಕು. ಅದು ವಿಶೇಷದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಶುಭಗ್ರಹನಾಗಿರ್ತಕ್ಕಂಥ, ಅಂದರೆ ಪ ಪೂರ್ಣ ಶುಭಗ್ರಹನಾಗಿರ್ತಕ್ಕಂತಹ ಗುರುವು mithuna ಕರ್ಕ ರಾಶಿಯಲ್ಲಿ ಬಂದಾಗ ಜಗತ್ತಿನ ಅನೇಕ ಸಮಸ್ಯೆಗಳು ಒಂದು, ದೇಶಗಳ ಅನೇಕ ಸಮಸ್ಯೆಗಳು ಎರಡು, ಮತ್ತು ಕುಟುಂಬ ವೈಯಕ್ತಿಕ ನಾಲ್ಕು ಸ್ತರ. ಒಬ್ಬ ವ್ಯಕ್ತಿಯಾಗಿ, ಒಂದು ಕುಟುಂಬವಾಗಿ, ಒಂದು ದೇಶ ದೇಶವಾಗಿ, ಇನ್ನೊಂದು ಅಂತಾರಾಷ್ಟ್ರೀಯವಾಗಿ, ಈ ನಾಲ್ಕು ಬಗೆಯಲ್ಲಿ ಇರ್ತಕ್ಕಂತಹ ಅನೇಕ ಕಾಲದ ಗ್ರಹದ ಸಮಸ್ಯೆಗಳಿಂದ ಏನು ಬಳಲ್ತಾ ಇರ್ತಾರೆ, ಅದೆಲ್ಲವೂ ಪರಿಹಾರ ಆಗ್ತದೆ ಅಂತಂತಾನೆ ಶಾಸ್ತ್ರವಚನ. ಈ ಅಕ್ಟೋಬರ್ ಮಾಸವು ಗುರುವಿನ ಅನುಕೂಲದ ಮಾಸ. ಅನೇಕ ಸಮಸ್ಯೆಗಳು ಪರಿಹಾರ ಆಗ್ತದೆ ಈ ನಾಲ್ಕು ಮಟ್ಟದ ವಿಷಯದಲ್ಲಿ, ಗೋಚಾರದಲ್ಲಿ. ಗುರುವಿನ ಕರ್ಕರಾಶಿಗೆ ಅತ್ಯಧಿಕವಾಗಿರ್ತಕ್ಕಂತಹ ಪುಣ್ಯ ಫಲಗಳನ್ನು, ಶುಭ ಫಲಗಳನ್ನು ಮಾತ್ರ ಶಾಸ್ತ್ರ ಹೇಳಿರ್ತಕ್ಕಂಥದ್ದು. ಇನ್ನೆಲ್ಲ ಮಿಕ್ಸ್ ಆಗಿರ್ತದೆ. ಗುರು ಕರ್ಕಕ್ಕೆ ಬಂದ ಅಂದರೆ ಪರಿಪೂರ್ಣವಾಗಿ ಶುಭವಾಗಿರ್ತಕ್ಕಂಥದ್ದು. ಒಳ್ಳೆಯ ತಿಂಗಳಲ್ಲಿ ಅಕ್ಟೋಬರ್ ಈ ಗುರುವಿನ ಕರ್ಕ ರಾಶಿಯ ಉಚ್ಚ ಸಂಚಾರ. ಎಲ್ಲ ತಿಂಗಳಲ್ಲೂ ಕೂಡ ಚತುರ್ಗ್ರಹ ಯೋಗ ಉಂಟಾಗೋದಿಲ್ಲ. ಯಾವ ಯಾವಾಗ ಚತುರ್ಗ್ರಹ ಯೋಗ ಉಂಟಾಗ್ತದೋ ಅನೇಕವಾಗಿರ್ತಕ್ಕಂತಹ ರಾಜಕೀಯ ಬದಲಾವಣೆಗಳು, ಕೆಲವರಿಗೆ ದೋಷಗಳು ಬರಲಿಕ್ಕೆ ಸಾಧ್ಯ ಉಂಟು, ಕೆಲವರಿಗೆ ಅನಿರೀಕ್ಷಿತ ಚತುರ್ಗ್ರಹ ಯೋಗ ಅಂತಂದರೆ ಅದೊಂದು ಅನಿರೀಕ್ಷಿತವಾಗಿರ್ತಕ್ಕಂಥ ಫಲದ ಟರ್ನ್ ಆಗ್ತಕ್ಕಂಥದ್ದು, ಮನೋಭಾವಗಳು, ಮಾಡ್ತಕ್ಕಂಥ ಕೆಲಸಗಳು ಅಥವಾ ಅಪರ್ಚುನಿಟೀಸ್ ಇದ್ದಕ್ಕಿದ್ದಂಗೆ ಕ್ರಿಯೇಟ್ ಆಗ್ತಕ್ಕಂಥದ್ದು. ಈ ರೀತಿಯ ಒಂದು ವಿಷಯಗಳನ್ನು ನಾವು ಚತುರ್ಗ್ರಹ ಯೋಗದಲ್ಲಿ ನಾವು ಕಾಣ್ತೇವೆ. ದೀಪಾವಳಿ ಅಮಾವಾಸ್ಯೆಯ ಎರಡು ದಿನ ಮಧ್ಯದಲ್ಲಿ ಚತುರ್ಗ್ರಹ ಯೋಗ ತುಲಾ ರಾಶಿಯಲ್ಲಿ ಉಂಟಾಗಿ ಲಿಪಿಕರಹ, ಅದರದ್ದು ಒಂದು ಫಲ ಹೇಳ್ತಾರೆ ಚತುರ್ಗ್ರಹ ಯೋಗ. ಪ್ರತಿಯೊಂದು ದ್ವಿಗ್ರಹ, ತ್ರಿಗ್ರಹ, ಚತುರ್ಗ್ರಹ, ಪಂಚ, ಷಡ್ ಇಷ್ಟು ಕಾಂಬಿನೇಷನ್ಗಳಿಗೆ ಒಂದೊಂದೊಂದೊಂದು ಫಲ ಇರ್ತದೆ. ಅದಕ್ಕೆ ಈ ಚತುರ್ಗ್ರಹ ಯೋಗಕ್ಕೆ ಲಿಪಿಕರಃ ತಸ್ಕರ ಮುಖರೋ ರೋಗಿ ಮಾಯಾಪ್ರಪಂಚಿ ಕುಶಲಶ್ಚ ಬುಧರವಿ ಭೌಮ ಶಶಾಂಕೈಹಿ ಅಂತ. ಬುಧನು, ರವಿಯು, ಕುಜನು ಮತ್ತು ಚಂದ್ರರು ಬೆರಿತಕ್ಕಂತಹ ಆ ಒಂದು ಒಂದೂವರೆ ದಿನ ಇರ್ತದೆ. ಚಂದ್ರನ ಚಾರ ವಿಶಾಖ ನಕ್ಷತ್ರ ಮೂರನೇ ನಾಲ್ಕನೇ ಪಾದಕ್ಕೆ ಹೋಗಿ ಹೋಗುವವರೆಗೂ ಚತುರ್ಗ್ರಹ ಯೋಗದ ಫಲ. ಅಂದರೆ ಲಿಪಿಕರಹ ಲೇಖಕರು, ತರ್ಜುಮೆಕಾರರು, ಭಾಷಾಸಕ್ತರು, ಶೀಘ್ರ ಲಿಪಿಕಾರರು, ಕಂಪ್ಯೂಟರ್ನಲ್ಲಿ ಕೋಡಿಂಗ್ಸ್ ಮಾಡ್ತಾರಲ್ಲ ಇವತ್ತಿನ ಕಾಲದಲ್ಲಿ ಲಿಪಿ, ಅವರೂ ಲಿಪಿಕಾರರು ಅಂತಂತಾನೆ ಹೇಳಬೇಕು. ಅಂಥವರಿಗೆಲ್ಲ ಒಂದು ವಿಶೇಷವಾಗಿರ್ತಕ್ಕಂತಹ ಅವಕಾಶಗಳು ಅಥವಾ ಒಂದು ಅಭಿವೃದ್ಧಿ ಉಂಟಾಗ್ತಕ್ಕಂಥದ್ದು. ಗುರುವಿನ ಅನುಕೂಲವನ್ನು ಜ ಪ್ರತಿಯೊಬ್ಬನ ಜಾತಕದಲ್ಲಿ ನೋಡಿಕೊಳ್ಬೇಕು. ಮೂರು, ಆರು, ಎಂಟು, ಹನ್ನೆರಡು ಈ ನಾಲ್ಕು ರಾಶಿಗಳಲ್ಲಿ ಗುರು ಇದ್ದರೆ ಅವರಿಗೆ ಗುರುಬಲ ಇರೋದಿಲ್ಲ ಅಂತ. ಸ್ವಕ್ಷೇತ್ರದಲ್ಲಿ ಇದ್ದರೆ ಸ್ವಲ್ಪ ದೋಷಗಳು ಕಡಿಮೆ ಇರ್ತದೆ, ಆದರೆ ದೋಷ ದೋಷವೇ. ಹಾಗಾಗಿ ಗುರುವಿನ ಅನುಕೂಲವನ್ನು ಸಂಪಾದನೆ ಮಾಡಿ ಅಂಥವರು ವಿಶೇಷವಾಗಿರ್ತಕ್ಕಂಥ ಪ್ರತಿ ವರ್ಷ ಒಂದು ಏಕಾದಶ ರುದ್ರ, ಎಲ್ಲ ಗುರುವಿನ ಅನುಕೂಲಕ್ಕೂ ರುದ್ರನ ಆರಾಧನೆಯನ್ನು ಮಾಡಬೇಕು ಅಂತಂತಾನೆ ಶಾಸ್ತ್ರವಚನ. ಅಂದರೆ ಜ್ಯೋತಿಷ್ಯದಲ್ಲಿ ರುದ್ರನಿಗೆ ರವಿಗೂ ಮತ್ತು ಗುರುವಿಗೂ ಕಾರಕ ದೇವತೆ ಅಂತಂತ ಹೇಳೋದು. ಗುರುವಿನ ಒಂದು ಕರ್ಕ ಸಂಚಾರಕ್ಕೂ ಒಂದು ಕೋಇನ್ಸಿಡೆಂಟಲಿ ಆಗ್ತಾ ಇರ್ತಕ್ಕಂಥದ್ದು, ಅದು ವಿಶೇಷದಲ್ಲಿ ವಿಶೇಷವೇ. ತುಲಾರಾಶಿಗೆ ಕೇಂದ್ರದಲ್ಲಿ ದಶಮಸ್ಥಾನ ಕೇಂದ್ರದಲ್ಲಿ ಗುರುವು ಇರ್ತಾನೆ. ಬಹಳ ಒಳ್ಳೆಯ ಮಾಸ. ನಾನು ಆಗಲೇ ಗೋಚಾರ ಹೇಗಿದೆ ಈ ತಿಂಗಳಂತ ಹೇಳಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ತಿಂಗಳಿನ ಕಾರಣಗಳನ್ನೆಲ್ಲ ಹೇಳಿದ್ದೇನೆ. ಅದು ಎಲ್ಲ ರಾಶಿಗಳ ಮೇಲೂ ಕೂಡ ಒಳ್ಳೆಯ ಪರಿಣಾಮವನ್ನೇ ಇರ್ತಕ್ಕಂತಹ ತಿಂಗಳು. ಮೇಷಾದಿ ದ್ವಾದಶ ರಾಶಿಗಳಲ್ಲಿ ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಪಂಚಮದಲ್ಲಿ ಇದ್ದಂತಹ ಗುರು ತಾತ್ಕಾಲಿಕವಾಗಿ ಷಷ್ಠಕ್ಕೆ ಬರ್ತಾರೆ. ಹಾಗಾಗಿ ಗುರುವಿನ ಅನುಕೂಲ ಕಡಿಮೆ. ಸೊ ಗೋ ಸ್ಲೋ. ನಮ್ಮ ಜೊತೆ ನಮ್ಮಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಹಣ ಇರಬೇಕಾದ್ರೆ ನಾವು ಸ್ಪೀಡಾಗಿ ಹೋಗ್ತೀವಿ, ಏನು ಮನಸ್ಸಿಗೆ ಬರಬೇಕು ಅದನ್ನು ತಗೊಳ್ತೇವೆ. ಗುರುವಿನ ಅನುಕೂಲ ಇಲ್ಲ ಅಂತಂದಾಗ ಹೇಗೆ ಹೆಂಗೆ ದುಡ್ಡು ಇಲ್ಲದೆ ಇರ್ಬೇಕಾದ್ರೆ ಏನು ಮಾಡ್ತೀವಿ, ಒಂದು ಸ್ವಲ್ಪ ಆಟೋದಲ್ಲಿ ಹೋಗೋಣ ಪರವಾಗಿಲ್ಲ ಅಂತ ಹೋಗ್ತೀವಿ. ಹಾಗೆ ಇದೊಂದು ಸ್ವಲ್ಪ ತಡೆದು ಮುಂದೆ ಹೋಗಿ, ಯಾಕಂದರೆ ದ್ವಿತೀಯಾಧಿಪತಿ ಷಷ್ಠದಲ್ಲಿ ಇರೋದು, ಅದು ಫೈನಾನ್ಸ್ ಮೇಲೆ ಸ್ವಲ್ಪ ಏಟು ಬೀಳೋದು. ಹಾಗಾಗಿ ಸ್ವಲ್ಪ ಸ್ಲೋ ಆಗಿ ಹೋಗಿ, ಖರ್ಚು ಬಗ್ಗೆ ಗಮನ ಇರಲಿ. ಅಲ್ಲಿ ರಾಹು ಇರೋದ್ರಿಂದ ಬಲವಂತವಾಗಿ ನಿಮ್ಮಿಂದ ಖರ್ಚು ಮಾಡಿಸಲಾಗುತ್ತೆ, ಮಕ್ಕಳಿಂದಲೋ ಹೆಂಡತಿಯಿಂದಲೋ ಮನೆಯವರಿಂದಲೋ ಇನ್ಯಾವ ಇನ್ಯಾವುದೋ ಮಿತ್ರರಿಂದಲೋ ಏನೋ ಒಂದಾಗಿ ಇರೋ ದುಡ್ಡು ಕಳ್ಕೊಂಡು ಕೂತ್ಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ. ಹೌದು. ಆದರೆ ಶನಿಯು ಮೀನರಾಶಿಯಲ್ಲಿ ಗುರುವಿನ ಮನೆ ಆದ್ದರಿಂದ ಅವನು ಮಾರಕನಲ್ಲ ಅಂತ ಅದಕ್ಕೆ ಅರ್ಥ. ಶನಿಯ ದೋಷ ಇರ್ತದೋ ಷಷ್ಠದಲ್ಲೋ ಅಥವಾ ಶತ್ರುವಿನೊಂದಿಗೋ ಅಥವಾ ಪಂಚಮದಲ್ಲೋ ಕುಜನನ್ನು ಬೆರೆತ ಅಥವಾ ಶತ್ರುವನ್ನು ಬೆರೆತ ಶನಿಯೋ, ಈ ರೀತಿಯ ದೋಷಗಳು ಇರಬೇಕಾದ್ರೆ, ಸಾಡೆ ಸಾತಿ ಇರಬೇಕಾದ್ರೆ ಅವರಿಗೆ ಬಹಳ ಕಷ್ಟ ಆಗ್ತದೆ, ಯಾರಿಗೇ ಆಗಲಿ, ಆಯಿತಾ. ಸೊ ದ್ವಿತೀಯದಲ್ಲಿ ಶನಿಯ ವಕ್ರಿ ಸಂಚಾರವು ಇರೋದರಿಂದ ಕುಂಭರಾಶಿಗೆ ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ಟೆಕ್ನಿಕಲಿ ಸ್ಪೀಕಿಂಗ್ ಇಂಜಿನಿಯರಿಂಗ್ ಲೈನಲ್ಲಿರೋರು, ಡಿಜಿಟಲ್ ಲೈನಲ್ಲಿರೋರು, ತಾಂತ್ರಿಕ ಕೌಶಲವನ್ನು ಹೊಂದಿರತಕ್ಕಂಥ ಜನ, ಇವರಿಗೆಲ್ಲ ಬೇರೆ ಬೇರೆ ಅವಕಾಶಗಳು, ಬೇರೆ ಬೇರೆ ಅನುಕೂಲಗಳು ಆಗ್ತಕ್ಕಂಥದ್ದು ಫಲ ಉಂಟು ಶನಿಯ ದ್ವಿತೀಯದಲ್ಲಿರಬೇಕಾದ್ರೆ. ಗುರುವಿನ ಬಲ ಇಲ್ಲದೆ ಇರೋದ್ರಿಂದ ಸೊ ವಾಚ್ your finances, ಭಾಳ ಹುಷಾರಾಗಿರಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಜನ್ಮದಲ್ಲಿ ರಾಹು ಇರಬೇಕಾದ್ರೆ ಸೊ ಮಾನಸಿಕವಾಗಿ ಕಿರಿಕಿರಿ ಅಥವಾ ಅಸಮಾಧಾನ ಜಾಸ್ತಿ ಆಗ್ತದೆ. ನಾವು ಅದನ್ನು ಪ್ರಾಣಾಯಾಮದಿಂದಲೂ, ಒಂದು ಕಟಿಬಸ್ತಿ ಇದು ಏನು ಭಸ್ತ್ರಿಕಾ ಪ್ರಾಣಾಯಾಮದಿಂದಲೂ, ನಾಮಸ್ಮರಣೆಯಿಂದಲೂ, ಯೋಗಾಸನ ಮಾಡ್ತಕ್ಕಂಥದ್ದು, ಈ ರೀತಿಯ ಒಂದು ಒಳ್ಳೆ ಅಭ್ಯಾಸಗಳಿಂದ ನಮ್ಮನ್ನು ನಾವು ನಮ್ಮ ಮನಸ್ಸನ್ನು ಶಾಂತವನ್ನಾಗಿ ಶಾಂತವಾಗಿಟ್ಕೊಳ್ಳೋಕ್ಕೆ ನಮಗೆ ಅದು ಪ್ರೇರಣೆ ಕೊಡ್ತದೆ. ಗುರುಗಳ ದರ್ಶನ, ಅವರ ವಾಣಿಗಳನ್ನು ಕೇಳಿಸ್ಕೊಳ್ತಕ್ಕಂಥದ್ದು, ಈ ರೀತಿಯ ಒಂದು ಪದೇ ಪದೇ, ಅದಕ್ಕೆ ಗ್ರಹಾರಿಷ್ಟಕ್ಕೆ ಅಂತಂತ ಮಾಡೋದಲ್ಲ, ಅದರಿಂದ ಎಲ್ಲದಕ್ಕೂ ಒಳ್ಳೆಯದೇನೆ. ಆದರೆ ಜನ್ಮದಲ್ಲಿ ರಾಹು ಇದ್ದಾಗ people will become more aggressive ಮತ್ತು ಇಂಪಲ್ಸಿವ್ ಕೂಡ ಆಗ್ತಾರೆ. ಹೆಣ್ಣು ಮಕ್ಕಳಿಗೆ ಹೆಚ್ಚು ದೋಷ ಜಾಸ್ತಿ ಆಗ್ತದೆ. ಈ ರೀತಿಯ ಅಂದರೆ ಮಾನಸಿಕವಾಗಿರ್ತಕ್ಕಂಥ ಕ್ಷೋಭೆ ಅಂತ ಏನು ಹೇಳ್ತೀವಿ, ಇದು ಜಾಸ್ತಿ ಆಗ್ತದೆ. ಅನಾವಶ್ಯಕವಾಗಿ ಅದು ತಪ್ಪು ಅಭಿಪ್ರಾಯಗಳಿಗೆ ಕಾರಣವಾಗಿ ಸಂಬಂಧಗಳಲ್ಲಿ ಮೂಡ್ತಕ್ಕಂಥದ್ದು, ಇದೆಲ್ಲ ಜನ್ಮ ರಾಹುವಿನ ಸಮಸ್ಯೆ ಆಗ್ತದೆ. ಹಾಗಾಗಿ ನಾಮಸ್ಮರಣೆ, ಧ್ಯಾನ, ಪ್ರಾಣಾಯಾಮ ಈ ರೀತಿಯ ಸದಭ್ಯಾಸಗಳನ್ನು ಸ್ವಲ್ಪ ಹೆಚ್ಚು ಮಾಡಬೇಕು. ಮತ್ತು ಆಹಾರದಲ್ಲಿ ಬಹಳ ಕಾಳಜಿ ಬೇಕು ಕುಂಭರಾಶಿಯವರಿಗೆ. ತಿಂದದ್ದೇ ವಿಷವಾಗ್ತಕ್ಕಂತಹ ಸಂದರ್ಭ, ಫಂಕ್ಷನ್ಗಳಲ್ಲಿ ನಾನಾ ಖಾದ್ಯಗಳನ್ನು ತಿಂದು ಬಿಡೋದು, ಅದು ಅಜೀರ್ಣಕ್ಕೂ ಅಥವಾ ಅದರಿಂದ ದೋಷ ಬರ್ತಕ್ಕಂಥದ್ದು, ಇದೆಲ್ಲ ಸಾಧ್ಯತೆಗಳು. ಶತ್ರುವಿನ ಉಪಟಳ, ಈ ಆಹಾರದಲ್ಲಿ ವಿಷ ಆಹಾರವೇ ವಿಷವಾದಾಗ ನಮಗೆ ಶತ್ರುವಿನ ಬಾಧೆಯು ಕೂಡ ಬರ್ತದೆ, ಆಹಾರವೇ ಶತ್ರು ಆದಂತೆ ಆಗ್ತದೆ. ಹಾಗಾಗಿ you have to be very careful of what you are eating, how much you are eating and where you are eating. ಮೂರು ಬಗ್ಗೆ ಹೆಚ್ಚು ಗಮನ ಇರಬೇಕು. ನಾಗದೇವರ ಅಭಿಷೇಕ ಅಥವಾ ಈಶ್ವರ ದೇವರಿಗೆ ಅಭಿಷೇಕ ಸೇವೆ, ಶಿವನಾಮ ಮಂತ್ರಗಳು, ದುರ್ಗಾ ಉಪಾಸನೆ, ದುರ್ಗಾ ಕ್ಷೇತ್ರ ದರ್ಶನ, ಇದನ್ನೆಲ್ಲ ವಿಶೇಷವಾಗಿ ಮಾಡಿಕೊಂಡು ಹೋಗೋದು ಕುಂಭರಾಶಿಯವರು.